ನಾಗೇಶ್ ಪಟೇಲ್ ಸರ್ ಬರ್ತಾರೆ.
ಐವತ್ತನೇ ಕರ್ನಾಟಕ ರತ್ನ ನಮ್ಮ ಮಾಣ ಮರೆಯಲಾಗದ ಮಾಣಿಕ್ಯ ಅಪ್ಪು ಅವರ ಐವತ್ತನೇ ಜಯಂತ್ಯೋತ್ಸವದ ಕಾರ್ಯಕ್ರಮವನ್ನು ನಮ್ಮ ಯಶಸ್ವಿನಿ ಸಾಂಸ್ಕೃತಿಕ ಕಲಾ ಟ್ರಸ್ಟ್ ಯಶೋಧ ಅವರ ಹಮ್ಮಿಕೊಂಡಿದ್ದಾರೆ. ಎಲ್ಲ ಗಾಯಕ ಗಾಯಕಿಯರು, ಎಲ್ಲ ಬಂಧು ಬಳಗದವರು ಈ ಕಾರ್ಯಕ್ರಮ ತುಂಬಾ ಯಶಸ್ವಿಯಾಗಿ ನಡೆಸ್ಕೊಡ್ತಾ ಇದ್ದಾರೆ. ಅವರಿಗೆ ನಮ್ಮ ತುಂಬ ಹೃದಯ ಧನ್ಯವಾದಗಳು ನಮ್ಮ ನಕ್ಷತ್ರ ಟೀಮ್ ಮ್ಯಾನೇಜ್ಮೆಂಟ್ ವತಿಯಿಂದ. ಹಾಗೂ ನಮ್ಮ ವೆಂಕಟೇಶ್ ಸರ್ ಅವರ ಸಪೋರ್ಟ್ ಕೂಡ ಈ ಕಾರ್ಯಕ್ರಮದಲ್ಲಿ ಎದ್ದು ಕಾಣ್ತಾ ಇದೆ. ನಮ್ಮ ತುಂ ವೆಂಕಟೇಶ್ ಅವರಿಗೆ ತುಂಬ ಹೃದಯ ಧನ್ಯವಾದಗಳನ್ನು ತಿಳಿಸ್ತೀನಿ. ಸೊ ಎಲ್ಲ ಆಹ್ವಾನಿತರಿಗೆ ಕರ್ನಾಟಕ ರತ್ನ ಪುನೀತ್ ರಾಜ್ಕುಮಾರ್ ಮರೆಯಲಾಗದ ಮಾಣಿಕ್ಯ ಅಪ್ಪು ಸರ್ ಅವರ ಐವತ್ತನೇ ಜಯಂತ್ಯೋತ್ಸವದ ಕಾರ್ಯಕ್ರಮ ಬಹಳ ಅದ್ದೂರಿಯಾಗಿ ನಮ್ಮ ನಕ್ಷತ್ರ ಆಡಿಟೋರಿಯಂನಲ್ಲಿ ಜರುಗ್ತಾ ಇದೆ. ಎಲ್ಲರಿಗೂ ನಮ್ಮ ಅನಂತ ಅನಂತ ತುಂಬ ಹೃದಯ ಧನ್ಯವಾದಗಳು. ಓಕೆ,
ಚಪ್ಪಾಳೆ ಬರಲಿ ಎಲ್ಲರದು.
ಎಲ್ಲ ಗೌರವಾನ್ವಿತರಿಗೆ ನಮ್ಮ ತುಂಬ ಹೃದಯ ಧನ್ಯ ಧನ್ಯವಾದಗಳನ್ನು ತಿಳಿಸ್ತೀನಿ. ಚೆಲ್ಲಿದರು ಮಲ್ಲಿಗೆ ಹಾಡನ್ನು ಹಾಡಿದ ಅದ್ಭುತ ರಂಗಭೂಮಿ ಕಲಾವಿದರು ನಮ್ಮ ಹುಚ್ಚ ವೆಂಕಟ ಸರ್ ಅವರ ಅಭಿನಯದ ಗೀತೆಯನ್ನು ಹಾಡಿದ ಸರ್ಗೂ ತುಂಬ ಹೃದಯ ಧನ್ಯವಾದಗಳು. ಸರ್, ಒಂದೊಂದು ಎರಡು ನಿಮಿಷ.
ರಂಗಭೂಮಿ ಕಲಾವಿದರ ಕಂಠದಲ್ಲಿ ಕೇಳೋಣ ಮಾತುಗಳು.
ಆತ್ಮೀಯ ಸ್ನೇಹಿತರೆ ಹಾಗೂ ವೇದಿಕೆ ಮೇಲಿರೋದಂಥ ಎಲ್ಲ ನನ್ನ ಆತ್ಮೀಯರೇ, ಈ ದಿನ ನಕ್ಷತ್ರ ಆಡಿಟೋರಿಯಂ ಯಶಸ್ವಿ ಸಾಂಸ್ಕೃತಿಕ ಕಲಾ ಟ್ರಸ್ಟ್ ವತಿಯಿಂದ ನನ್ನ ಸಹೋದರಿ ಎಂದೇ ಹೆಸರಾಗಿರುವಂತಹ ಯಶೋಧಾರವರು ಈ ದಿನ ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ. ಅವರಿಗೆ ಇನ್ನೂ ಹೆಚ್ಚಿನ ಕಾರ್ಯಕ್ರಮವನ್ನು ಮಾಡುವಂತಹ ಶಕ್ತಿ ಆ ಭಗವಂತ ಕೊಡಲಿ ಅಂತ ಕೇಳ್ಕೊತಾ ಇದ್ದೇನೆ.
Thank you sir.
ಹಾಗೆ ಇವತ್ತಿನ ಕಾರ್ಯಕ್ರಮದಲ್ಲಿ ನಮ್ಮನ್ನು ಕರೆಸಿ ಹಾಡುಗಳನ್ನು ಸಹ ಆಡಿಸಿ ನಮಗೆ ಸನ್ಮಾನ ಮಾಡಿದ್ದಾರೆ. ಅವ್ರಿಗೂ ಸಹ ತುಂಬ ಹೃದಯದ ಧನ್ಯವಾದಗಳು.
Thanks
ಇದೇ ರೀತಿ ರಂಗಭೂಮಿ ಕಲೆಯನ್ನು ಮತ್ತು ನೀವು ಏನಿವತ್ತು ಯಶಸ್ವಿ ಸಾಂಸ್ಕೃತಿಕ ಕಲಾ ಟ್ರಸ್ಟ್ ಇದೆಯೋ ಇದನ್ನು ಇದೇ ರೀತಿ ಮುಂದುವರಿಸ್ಕೊಂಡು ಹೋಗಿ ಅಂತ ಹೇಳ್ತಾ ನನ್ನ ಎರಡು ಮಾತನ್ನು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
thanks Narayana ಅವರೇ. ಶಾಂತಣ್ಣ.
ಮಾತಾಡಬೇಕು ನಾನು ಎರಡು ಮಾತು.
ಆತ್ಮೀಯ ಕಲಾಬಂಧುಗಳೇ, ಸೋದರಿ ಯಶಸ್ವಿನಿಯವರು ಈ ಒಂದು ಕಲಾ ಟ್ರಸ್ಟನ್ನು ಸ್ಥಾಪನೆ ಮಾಡಬೇಕು, ನಾನು ಸಹ ರಂಗಭೂಮಿನಲ್ಲಿ ಬೆಳಿಬೇಕು. ಆಗಾಗ ನನ್ನನ್ನು ಭೇಟಿಯಾದಾಗ ರವೀಂದ್ರ ಕಲಾಕ್ಷೇತ್ರದಲ್ಲಿ ಈ ಬಗ್ಗೆ ಚರ್ಚೆ ಮಾಡ್ತಾಯಿದ್ದು. ಕಾರಣಾಂತರಗಳಿಂದ ಸ್ವಲ್ಪ ನಿಧಾನವಾಯಿತು ಟ್ರಸ್ಟ್ ರಿಜಿಸ್ಟರ್ ಆಗೋದು. ಟ್ರಸ್ಟ್ ರಿಜಿಸ್ಟರ್ ಆಗಿದೆ. ಇದು ಮೊದಲನೇ ಕಾರ್ಯಕ್ರಮ ಉದ್ಘಾಟನೆ ಭಾಳ ಯಶಸ್ವಿಯಾಗಿ ಈ ಬೆಳಗಿನಿಂದ ಈ ಸಂಜೆವರೆಗೂ ಕಾರ್ಯಕ್ರಮ ನಡೀತಾ ಇದೆ. ಮುಂದೆನೂ ಸಹ ಈ ಸಂಸ್ಥೆ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಸಂಗೀತ, ಸಾಂಸ್ಕೃತಿಕ ಕಾರ್ಯಕ್ರಮಗಳು, ನಾಟಕಗಳು, ಎಲ್ಲ ವಿಧವಾದ ಕಾರ್ಯಕ್ರಮಗಳನ್ನು ನಡೆಸಿಕೊಂಡು ಒಂದು ಯಶಸ್ವಿಯಾಗಿ ನಡೆಸ್ಲಿ ಅಂತ ಹೇಳಿ, ಆಕೆಯ ಜೊತೆಗೆ ನಾವಿದ್ದು ನಮ್ಗೆ ಕೈಲಾದಂಥ ಮಾರ್ಗದರ್ಶನವನ್ನು, ಸಹಾಯವನ್ನು ನಾವು ಖಂಡಿತ ಮಾಡ್ತೀವಿ ಅಂತ ಈ ಸಂದರ್ಭದಲ್ಲಿ ನಾನು ಆಶ್ವಾಸನೆ ಕೊಡ್ತಾ ಇದ್ದೀನಿ.
Thank you Shanthanna. ಅಣ್ಣ, ಅಪ್ಪಾಜಿ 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 ಒಂದೆರಡು ಮಾತು ಮಾತಾಡು.
ಆತ್ಮೀಯ ಸ್ನೇಹಿತರಿಗೆ,
ಯಾವ್ರು ಹೇಳಿ?
ನಮ್ಮ ನನ್ನ ಮಗಳು ಯಶೋಧ ಅವ್ರಿಗೆ ನಿಮ್ಮೆಲ್ಲರ ಆಶೀರ್ವಾದ ಇದೇ ರೀತಿ ಇರಲಿ ಅಂತ ಕಳಕಳಿಯ ಪ್ರಾರ್ಥನೆ.
Thanks ಅಪ್ಪಾಜಿ, thanks. ನಾನು ಇಷ್ಟು ಸಿಂಪಲಾಗಿ ಕರೆದಿದ್ದಕ್ಕೆ, ಬಂದಿದ್ದಕ್ಕೆ ತುಂಬ ಖುಷಿ ಆಗ್ತಾ ಇದೆ. ನಾರಾಯಣಣ್ಣ, ವೆಂಕಟೇಶ್ ಸರ್, ಶಾಂತಣ್ಣ, ರಾಜು ಸರ್, ಅಪ್ಪಾಜಿ, ಇವರೆಲ್ಲ ಹೆಂಗೆ ಅಂದರೆ ನನ್ನ ಕಲಾಕ್ಷೇತ್ರದಲ್ಲಿ ಒಂದು ಹತ್ತು ಜನ ತುಂಬ ಇಂಪಾರ್ಟೆಂಟು. ಯಾಕಂದರೆ ನಾನೀಗ ಒಂದು ವರ್ಷದಿಂದ ನಮ್ಮ ಯಜಮಾನ್ರನ್ನ ಕಳ್ಕೊಂಡೆ. ಆ ಟೈಮಲ್ಲಿ ಇವರೆಲ್ಲ ತುಂಬ ನನಗೆ ಸಪೋರ್ಟ್ ಮಾಡಿದ್ದಾರೆ. ಅಂದರೆ ಆ ಡಿಪ್ರೆಷನಿಂದ ಆಚೆ ಬರೋದು ತುಂಬ ಕಷ್ಟ. ಪ್ರತಿದಿನ ಅಪ್ಪಾಜಿ ಫೋನ್ ಮಾಡಿಬಿಟ್ಟು, ಕಂದ ಏನು ಮಾಡ್ತಾ ಇದೀಯಾ, ತಿಂಡಿ ತಿಂದ, ಅಳ್ಬೇಡ, ಧೈರ್ಯವಾಗಿರು ಅಂತ ತುಂಬ ಸಪೋರ್ಟ್ ಮಾಡಿದ್ದಾರೆ. ಆಮೇಲೆ ಅಷ್ಟೇ, ನಮ್ಮ ಕಲಾವಿದರು ಅಷ್ಟೇ, ನಾವೆಲ್ಲ ಇದೀವಿ ಬಾಮ್ಮ ಅಂತ ಅಂದ್ಬಿಟ್ಟು ಅಲ್ಲಿ ಹೋದಾಗ ಖುಷಿ ಖುಷಿಯಾಗಿ ಮಾತಾಡೋದು, ಅವ್ರ ಪ್ರೋತ್ಸಾಹ ಎಲ್ಲ ನನ್ಗೆ ಇರೋದಕ್ಕೆ ಇವತ್ತು ನಾನು ಬದುಕಿದ್ದೀನಿ ಅಂತ ಅನ್ಕೊಂತೀನಿ. Thanks, ನಿಮ್ಮ ಋಣ ಯಾವತ್ತೂ ಮರೆಯಲ್ಲ ನಾನು ಬದುಕಿರೋವರೆಗೂ. Thank you so much.
ಅಮ್ಮ, ನಾವು ಯಾವತ್ತೂ ನಿನ್ನ ಜೊತೆಲಿರ್ತೀವಿ. ಅಣ್ಣ ಅಂತ ಬಾಯಿ ತುಂಬ ಕರೀತೀಯ ಅಲ್ವಾ? ಅದಕ್ಕಾದ್ರೂ ನಾವು ನಿನಗೆ ಗೌರವ ಕೊಡಲೇಬೇಕು. ನೀನು ಯಾವತ್ತೂ ಕಣ್ಣೀರು ಹಾಕ್ಬೇಡ. ಕಣ್ಣೀರು ಹಾಕಿದ್ರೆ ನಾವು ಸಹಿಸ್ಕೊಳ್ಳೋ ಶಕ್ತಿ ನಮಗಿಲ್ಲ. ಎಂತೆಂಥವ್ರು ಎಷ್ಟೋ ಜನ ನಮ್ಮಿಂದ ಸಹಾಯ ತಗೊಂಡು ಚೆನ್ನಾಗಿದ್ದಾರೆ. ನೀನು ಕಣ್ಣೀರು ಹಾಕಿದ್ರೆ ನಾನು ನಿನ್ನನ್ನು ತಿರಸ್ಕರಿಸ್ಬಿಡ್ತೀನಿ. ಹಾ, ನಿಜ ಹೇಳ್ತಾ ಇದ್ದೀನಿ, ಕಣ್ಣೀರು ಹಾಕ್ಬಾರ್ದು. ಯಾಕೆ ಗೊತ್ತಾ? ಇದು ಏನ್ ಗೊತ್ತಾ, ಸಮಯ, ಸಂದರ್ಭ, ವಿಧಿಲೀಲೆ ಯಾವುದೂ ನಮ್ಮ ಕೈಯಲ್ಲಿಲ್ಲ. ಅರ್ಥ ಆಯ್ತಾ? ಅದಕ್ಕಾಗಿ ನಾವು ಮರುಗಿ ಫಲವಿಲ್ಲ. ಏನ್ ಗೊತ್ತಾ, ನಮ್ಮ ಹೆಜ್ಜೆ, ನಮ್ಮ ಜೀವನ, ನಮ್ಮ ದಾರಿ ನಾವು ನೋಡ್ಕೊಂಡು ಹೋಗ್ತಾ ಇರ್ಬೇಕು. ಯಾವುದಕ್ಕೂ ತಲೆ ಕೆಡಿಸ್ಕೋಬಾರ್ದು. ಇವತ್ತಿದ್ದವ್ರು ನಾಳೆ ಇಲ್ಲ, ಮರುಗಿ ಫಲವಿಲ್ಲ. ಏನು ನಿನ್ ನಿನ್ನನ್ನು ನೀನು ನಮ್ಮ ಬದುಕು, ಬೇರೆಯವ್ರು ನಮ್ಮ ಬದುಕು ಬೇಡ. ನಿನ್ನನ್ನು ನೀನು ನಂಬಿ ಛಲವಾಗಿ ನೀನು ಬದುಕು, ಸಂತೋಷ, ಹ್ಯಾಪಿ.
ಏನು ಎಷ್ಟೋ ಜನ ಇದ್ದಾರೆ ಈ ಭೂಮಿ ಮೇಲೆ, ಇಂಥವರೆಲ್ಲ ಎಂತೆಂಥವ್ರು ಇದ್ದಾರೆ. ನೀನ್ ಯಾಕಮ್ಮ ಈ ಚಿಂತೆ ಮಾಡ್ತೀಯಾ? ಕಾಲಿಲ್ದರಿದ್ದಾರೆ, ಕೈ ಇಲ್ದರಿದ್ದಾರೆ, ಕಿವಿ ಕೇಳದೆ ಇರೋರಿದ್ದಾರೆ, ಕಣ್ಣಿಲ್ದೇ ಇರೋರಿದ್ದಾರೆ. ನಿನಗೇನ್ ಕೊಟ್ಟಿ, ಏನ್ ಕೊರತೆ ಮಾಡಿದ ದೇವರು? ನೀನ್ ಯಾಕೆ ಅಳ್ತೀಯ? ಅಳಂತ ಪರಿಸ್ಥಿತಿನೇ ಇಲ್ಲ ಇಲ್ಲಿ, ಅರ್ಥ ಆಯ್ತಾ? ಹಾಗಾಗಿ ದಯವಿಟ್ಟು ನಮ್ಮ ಮುಂದೆ ನೋವು ತಿನ್ನೋದಾಗ್ಲಿ ಅಳೋದಾಗ್ಲಿ ಯಾವತ್ತೂ ತೋರಿಸ್ಬೇಡ, ನಮ್ಮ ಮನ್ಸಿಗೆ ನೋವಾಗುತ್ತೆ. Okay, thank you.
ತುಂಬಾ ಧನ್ಯವಾದಗಳು ಸರ್. ನೀವೆಲ್ಲ ನಿಮ್ಮೆಲ್ಲರ ಧೈರ್ಯನೇ ಅವಳಿಗೆ. ಎಲ್ಲರೂ ಚೆನ್ನಾಗಿ ನೋಡ್ಕೊಳ್ಳಿ ನಮ್ಮ ಹುಡುಗಿನ. ತುಂಬಾ ಧನ್ಯವಾದಗಳು ಸರ್. ಇವರು ಪುನೀತ್ ರಾಜ್ಕುಮಾರ್ ಬಗ್ಗೆ ಒಂದು ಕವನ ಓದ್ತಾರಂತೆ.
ಆ, ನಮ್ಮ ಯಶಸ್ವಿನಿ ಆ, ಏನದು ಸಾಂಸ್ಕೃತಿಕ ಕಲಾ ವೇದಿಕೆ ಕಲಾ ಟ್ರಸ್ಟ್ನ ಬಗ್ಗೆ ನನ್ನ ಪರವಾಗಿ ನಮ್ಮ ಸೌಭಾಗ್ಯ ಲಕ್ಷ್ಮಿ ಅವರು ಒಂದೆರಡು ಮಾತಾಡ್ತಾರೆ. ಯಾಕೆಂದರೆ ಕರೋನಾ ಬಂದ ಮೇಲೆ ನಾವೆಲ್ಲರೂ ಕರೋಕೆ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾ ಇರೋದು ಒಂದು ಸೌಭಾಗ್ಯನೇ. ಎಲ್ಲ ದೂರ ದೂರ ಆಗ್ಬಿಟ್ಟಿದ್ರು, ಕಲೆನೂ ಇರಲಿಲ್ಲ, ಕೆಲಸನೂ ಇರಲಿಲ್ಲ, ಯಾರಿಗೂ ಸಂತೋಷನೂ ಇರಲಿಲ್ಲ. ಈಗ ಕರೋನಾ ಬಂದು ಹೋದ್ಮೇಲೆ ಕಲೆಗೂ ಅವಕಾಶ ಸಿಗ್ತಾ ಇದೆ, ಸಾಂಸ್ಕೃತಿಕ ಕಾರ್ಯಕ್ರಮ ನಡೀತಾ ಇದೆ. ಅದರಲ್ಲಿ ಕೆಲವು ನೋವುಗಳು ಇದ್ದೇ ಇರುತ್ತೆ. ದಯಮಾಡಿ ನೀವು ಪ್ರತಿಯೊಂದು ಸಲಿನೂ ಕಣ್ಣೀರು ಹಾಕಬೇಡಿ. ಯಾವಾಗಲೂ ಧೈರ್ಯವಾಗಿರಿ, ಕಾರ್ಯಕ್ರಮ ಮಾಡ್ತಾ ಇರಿ, ಕಲೀತಾ ಇರಿ, ಎಲ್ರಿಗೂ ಜೊತೆಗೆ ಸೇರಿಸೋ ಥರ ಕೆಲಸ ಮಾಡ್ತಾ ಇರಿ. ಕಲೆ ಎಲ್ಲನೂ ಸೇರಿಸುತ್ತೆ. ಇದ್ರ ಬಗ್ಗೆ ನಮ್ಮ ಮೇಡಮ್ ಅವ್ರು ಮಾತಾಡ್ತಾರೆ.
ಇನ್ನೊಂದು, ನಮ್ಮ ರವೀಂದ್ರ ಕಲಾಕ್ಷೇತ್ರದಲ್ಲಿ ಜಲಮಂಡಲಿ ಸರು, ಆಮೇಲೆ ವಿಜಯ್ ಅಣ್ಣ ಅಂತ ಕರಿತೀನಿ ಅವರಾಗ್ಲಿ, ಆಮೇಲೆ ಚಂದ್ರು ಸರು, ಆಮೇಲೆ ಎನ್ ಟಿ ಕೃಷ್ಣಣ್ಣ, ಆಮೇಲೆ ನಾರಾಯಣಣ್ಣ, ಇವರೆಲ್ಲ ತುಂಬಾ ಸಪೋರ್ಟ್ ಮಾಡಿದ್ದಾರೆ. ಅವ್ರಿಗೆಲ್ಲ ದೇವ್ರು ಒಳ್ಳೇದ್ ಮಾಡ್ಲಿ. ಎಲ್ರಿಗೂ ಅಷ್ಟೇ, ಇಲ್ಲಿ ಕೂತಿರೋರ್ಗೂ ಅಷ್ಟೇ. Thank you so much.
ಎಲ್ರಿಗೂ ನಮಸ್ಕಾರ. ಹಾಗೆ ಇಲ್ಲಿ ಒಂದು ಆಡಿಟೋರಿಯಂ, ನಕ್ಷತ್ರ ಆಡಿಟೋರಿಯಂ ಮಾಲೀಕರಿಗೆ ಮೊದಲು ಧನ್ಯವಾದ ಹೇಳಬೇಕು. ಯಾಕೆಂದ್ರೆ ಕಮ್ಮಿ ಸಮಯದಲ್ಲಿ ತಕ್ಷಣಕ್ಕೆ ಸಿಕ್ಕುವಂಥದ್ದು ನಮ್ಮ ಕರೋಕೆ ಕ್ಲಬ್ಗಳು. ಹಾಗಾಗಿ ಅವರು ಎಲ್ರಿಗೂ ಎಷ್ಟು ಚೆನ್ನಾಗಿ ಅವಕಾಶ ಮಾಡ್ಕೊ ಮಾಡಿಕೊಡ್ತಾ ಇದ್ದಾರೆ. ಹಾಗೆ ಅದ್ರ ಜೊತೆಗೆ ನಮ್ಮ ವೆಂಕಟೇಶ್ ಸರ್ ಮಾತ್ರ ನನ್ಗೆ ಇತ್ತೀಚೆಗೆ ಪರಿಚಯ ಆಗಿರೋದು, ಒಂದು ತಿಂಗಳು ಕೂಡ ಆಗಿಲ್ಲ ಅನ್ಸತ್ತೆ. ಆದ್ರೆ ಎಷ್ಟು ಪ್ರೋತ್ಸಾಹ ಹೆಣ್ಮಕ್ಳು ಕೊಡ್ತಾ ಇದ್ದಾರೆ ಅಂದ್ರೆ ತುಂಬಾನೇ ಖುಷಿ ಆಗತ್ತೆ. ಇನ್ನ ರಂಗಭೂಮಿ ಬಗ್ಗೆ ಹೇಳಬೇಕು ಅಂದ್ರೆ, ನಾನು ಮೂಲತಃ ಅರಸೀಕೆರೆಯವಳು, ಹುಟ್ಟಿದ್ದು ಜನ್ಮಸ್ಥಳ ಎಲ್ಲ ಅಲ್ಲೇನೆ. ಬಾಲಕೃಷ್ಣ ಅಂತ ಒಬ್ರು ಹಿರಿಯ ನಟರಿದ್ರು. ಅವರು ಅಲ್ಲಿ ಅನಾಥವಾಗಿ ಬಾವಿ ಪಕ್ಕದಲ್ಲಿ ಬಿಟ್ಟು ಹೋಗಿದ್ರಂತೆ, ಅವರು ತಂದೆ ತಾಯಿ ಯಾರು ಇಲ್ಲ.
ನನ್ನ ತಾತ ದೇವರಾಜ ಅರಸ್ ಅವ್ರ ಹತ್ರ ಕೆಲಸ ಮಾಡ್ತಾ ಇದ್ರು ಕಾನ್ಸ್ಟೇಬಲ್ ಆಗಿ. ಅವರ ಅಲ್ಲಿ ಆ ಮಗುನೆಲ್ಲ ನೋಡ್ಕೊಂಡು ಕರ್ಕೊಂಡು ಬಂದು ಅವ್ರನ್ನ ಸಾಕಿ ಅವ್ರಿಗೆ ಎಷ್ಟು ಕಷ್ಟ ಇತ್ತು ಅನ್ನೋದು, ಹುಟ್ಟುತ್ತಹ ಕಿವಿ ಸಹ ಕೇಳಿಸ್ತಾ ಇರ್ಲಿಲ್ಲ. ನಾನು ಸಣ್ಣವಳಿರುವಾಗ, ನನ್ನ ತುಂಬಾ ದೊಡ್ಡವಳಾದ ನಂತರನೂ ಅವ್ರು ನಮ್ಮ ಮನೆಗೆ ಬರೋರು. ಕಲಾವಿದರು ಅಂತ ಅಂದಾಕ್ಷಣಕ್ಕೆ ಅವ್ರಿಗೆ ಎಂಥ ಗೌರವ ಇರುತ್ತೆ ಅಂದ್ರೆ ಅವರನ್ನ ಒಬ್ಬ ಮಿನಿಸ್ಟ್ರಿಗಿಂತ ಹೆಚ್ಚಾಗಿ ಪ್ರೀತಿ ಮಾಡ್ತಾರೆ ಜನಗಳು. ಹಾಗಾಗಿ ಇದ್ರ ಜೊತೆಗೆ ನಾನು ಅರಣ್ಯ ಇಲಾಖೆಯಲ್ಲಿ ಕೆಲ ಕೆಲಸ ಮಾಡ್ತಾ ಇದ್ದೀನಿ. ಕೆಲಸ ಮಾಡ್ತಾ ಇದ್ದೀನಿ ಅನ್ನೋದಕ್ಕಿಂತ ಸೇವೆ ಸಲ್ಲಿಸ್ತಾ ಇದ್ದೀನಿ. ಈ ಪುನೀತ್ ರಾಜ್ಕುಮಾರ್ ಅವರು ನಮ್ಮ ಅರಣ್ಯ ಇಲಾಖೆಗೆ ಅಂಬಾಸಿಡರ್ ಆಗಿದ್ದರು. ಪ್ರತಿ ವರ್ಷ ಒಬ್ರೊಬ್ರನ್ನ ಮಾಡ್ತೀವಿ, ಹಾಗೆ ಇವರು ಅಂಬಾಸಿಡರ್ ಆಗಿದ್ರು. ಅವ್ರು ಬಂದಾಗ ನಮ್ಮನ್ನೇ ನೋಡಿ ಎಷ್ಟು ಚೆನ್ನಾಗಿ ಮಾತಾಡ್ತೀರಾ, ಎಷ್ಟು ಚೆನ್ನಾಗಿದ್ದೀರಾ, ನಮ್ಮ ಕನ್ನಡದವರೆಲ್ಲ ಹೀಗೆ ಸರ್ಕಾರಿ ಕೆಲಸದಲ್ಲಿ ಬಂದು ಸೇರ್ಕೊಂಡ್ರೆ ಕಲಾವಿದರೇ ಇಲ್ದಂಗೆ ಆಗತ್ತೆ ಅಂತ ಹೇಳೋರು. ಅವರು ಸಾವಿನ ಸುದ್ದಿ ಕೇಳಿದಾಗ ಅವ್ರ ಮಾತುಗಳೇ ನನಗೆ ತುಂಬಾ ಹತ್ತಿರದಿಂದ ಮಾತಾಡಿದ್ದೀವಿ ಹಾಗಾಗತ್ತೆ. ಅಂದ್ರೆ ಕಲಾವಿದರು ಅವ್ರಿಗೆ ಸಾವೇ ಇಲ್ಲ. ಇವತ್ತು ಐವತ್ತನೇ ವರ್ಷ ಕಾಲಿಟ್ಟಿದ್ದಾರೆ. ಐವತ್ತು ವರ್ಷಕ್ಕೆಲ್ಲ ಇಲ್ಲ ಅಂತ ಅಂದಾಗ ನೆನೆಸ್ಕೊಳ್ಳೋದು ತುಂಬಾ ಬೇಜಾರಾಗುತ್ತೆ. ಕಲಾವಿದರು ಯಾವತ್ತಿಗೂ ಅವ್ರಿಗೆ ಸಾವಿಲ್ಲ. ಅವ್ರ ನೋವು ತುಂಬಾ ಇದೆ. ಕಲಾವಿದರು ಯಾರು ಸುಖವಾಗಿರಲ್ಲ, ತುಂಬಾ ನೋವಲ್ಲಿರ್ತಾರೆ. ಇನ್ನೊಂದು, ಹೆಣ್ಣು ಮಕ್ಕಳು ವುಮೆನ್ಸ್ ಡೇ ಈ ಮಂತು ಯಾವತ್ತು ಹೆಣ್ಣು ಅಳಬಾರ್ದು. ಅಳು ಅವಳಿಗೆ ಶತ್ರು ಆಗುತ್ತೆ. ಯಾಕೆ ಅಂತಂದ್ರೆ ಗಾದೆನೇ ಇದೆ, ಮಾತಗ್ ಮುಂಚೆ ಅಳೋಳ್ನ ಮೀಸೆ ಮಾರಲ್ಲಿ ನಗೋನ್ನ ನಂಬಾರ್ದು ಅಂತ ಹೇಳಿ. ಹಾಗಾಗಿ ಹೆಣ್ಣು ಯಾವತ್ತೂ ಅಳಬಾರ್ದು. ಅಳುವನ್ನ ನಮ್ಮನ್ನ ವೀಕ್ನೆಸ್ ಮಾಡ್ಕೋತಾರೆ. ಅಳುವನ್ನ ಬಿಟ್ಟು ನಿಮ್ಮ ದುಃಖ ಹೋಗಿ ಬಾತ್ರೂಮಲ್ಲಿ ಅಳಿ, ನಾನು ಅಳ್ತೀನಿ ಇಲ್ಲ ಅಂತ ಅಲ್ಲ, ಬಾತ್ರೂಮಲ್ಲಿ ಅಳಿ, ದೇವ್ರ ಮುಂದೆ ಅಳಿ, ಜನಗಳ ಮುಂದೆ ಮಾತ್ರ ಅಳಬೇಡಿ. ಯಾಕೆಂದ್ರೆ ಹೆಣ್ಣು ಮಕ್ಕಳಿಗೆ ಶತ್ರು ಮಾಡ್ಕೋತಾರೆ, ಅದ್ರ ವೀಕ್ನೆಸ್ ತಗೋತಾರೆ. ಹಾಗಾಗಿ ಯಾರೂ ಕೂಡ ಅಳೋದು ಬೇಡ. ಚೆನ್ನಾಗಿ ಇವತ್ತು ತುಂಬಾ ಸಮಯ ಇದೆ. ಹಿಂದೆ ಹಾಡಕ್ ಹೋಗ್ತೀನಿ ಅಂದ್ರೆ ನೀನೇನು ಬ್ರಾಹ್ಮಣ ಮನೆ ಕುತ್ಕೋ ಅನ್ನೋರು, ಸಂಗೀತ ಕಲಿತೀನಿ ಅಂದ್ರೆ ಅದು ಬ್ರಾಹ್ಮಣಿಗೆ, ನೃತ್ಯ ಬ್ರಾಹ್ಮಣಿಗೆ ಅನ್ನೋ ಒಂದು ಕಾಲ ಇತ್ತು. ನಾವು ಶೂದ್ರರು ಅಂತ ಅಂದ್ಬಿಟ್ಟು ಬೇರೆ ಕೆಲಸಗಳಿಗೆ ಕಳಿಸ್ತಾ ಇದ್ರು. ಹಾಗಾಗಿ ಇವತ್ತು ಎಲ್ಲದರಲ್ಲೂ ಇದ್ದಾರೆ ಹೆಣ್ಮಕ್ಳು. ಈ ನಾವು ತಿಳ್ಕೋಬೇಕು ಅಂದ್ರೆ ಸುನೀತಾ ವಿಲಿಯಂ ಆಲ್ಮೋಸ್ಟ್ ಎಷ್ಟು ಜನಕ್ಕೆ ಗೊತ್ತಿದೆ, ಅವಳು ಎಷ್ಟು ದಿನ ಊಟ ಏನೋ ಇದ್ದಾಳೆ ವಾಪಸ್ ಬರ್ತಾ ಇದ್ದಾಳೆ ಅಂತ ಛಲಗಾತಿ ಹೆಣ್ಣು ಮಕ್ಕಳಿರೋ ನಾಡಲ್ಲಿ ನಾವು ಹುಟ್ಟಿದೀವಿ. ಯಾವತ್ತು ದಯವಿಟ್ಟು ಹೆಣ್ಮಕ್ಳು ಅಳಬೇಡಿ. ಮರಕ್ಕೆ ಏಟಾಗತ್ತೆ, ಆದ್ರೆ ಮರ ಅಳೋದಿಲ್ಲ, ಮತ್ತೆ ಚಿಗುರುತ್ತೆ. ಹಾಗೆ ನೀವು ಶ್ರಮ ಮಾಡಿ. ಇಂಥ ಮಹನೀಯರೆಲ್ಲ ನಿಮ್ಗೆ ಎಷ್ಟು ಉಪಯೋಗಕ್ಕೆ ಹೆಲ್ಪ್ ಮಾಡ್ತಿದ್ದಾರೆ. ಅವರೇ ಹೇಳಿದ್ರು, ಏನಾದ್ರೂ ನೀನು ಹತ್ರೆ ನಾನು ನಿನ್ನೊಂದು ದೂರ ಕಳಿಸ್ತೀನಿ ಅಂತ. That is good. ಹಾಗಾಗಿ
ಆ ಇವತ್ತು ನಾನು ಇಷ್ಟು ಸ್ಟ್ರಾಂಗ್ ಆಗಿರೋದು.
ಇರ್ಬೇಕು. ಆದ್ರೆ ನಮ್ಮ ವೀಕ್ನೆಸ್ನ ಯಾವತ್ತು ಯಾರಿಗೂ, ಹೆಣ್ಣಾಗ್ಲಿ ಗಂಡಾಗ್ಲಿ ಯಾರಿಗೂ ಬಿಟ್ಕೊಡ್ಬಾರ್ದು. ಅದರಿಂದ ನಾವು ಮುಂದೆ ಬರೋಕ್ ಸಾಧ್ಯ ಆಗುತ್ತೆ. ವಿದ್ಯೆಗೆ ಅವಕಾಶ ಇದೆ, ವಿದ್ಯಾವಂತರಾಗಿ ನಿಮ್ಮ ಕಲೆ ಜೊತೆಗೆ ವಿದ್ಯೆ ಬೆಳೆಸ್ಕೊಳ್ಳಿ. ವಿದ್ಯೆ ಒಂದು ನಮಗೆ ಬಂಡವಾಳ. ಹಾಗಾಗಿ ನಾನು ತುಂಬಾ ಮಾತಾಡದೆ ಅನ್ಸುತ್ತೆ, ದಯವಿಟ್ಟು ಕ್ಷಮೆ ಇರಲಿ.
ಇಲ್ಲ ಇಲ್ಲ, thank you so much.
ಎಲ್ರಿಗೂ ಮತ್ತೊಮ್ಮೆ ನಮಸ್ಕಾರ.
ಆಮೇಲೆ ಪುನೀತ್ ರಾಜ್ಕುಮಾರ್ ಸರ್ ಅವ್ರಿಗೆ ಮತ್ತೊಂದು ಸರಿ ಹುಟ್ಟುಹಬ್ಬದ ಶುಭಾಶಯಗಳು.
ಧನ್ಯವಾದಗಳು ನಮ್ಮ ಸೌಭಾಗ್ಯ ಮೇಡಮ್ ಅವ್ರಿಗೆ, ಸೌಭಾಗ್ಯ ಲಕ್ಷ್ಮಿ ಮೇಡಮ್ ಅವ್ರಿಗೆ. ಯಾಕೆಂದರೆ ಐವತ್ತನೇ ವರ್ಷದ ಪುನೀತ್ ಡಾಕ್ಟರ್ ಕರ್ನಾಟಕ ರತ್ನ ಡಾಕ್ಟರ್ ಪುನೀತ್ ರಾಜ್ಕುಮಾರ್ ಅವರ ಈ ಒಂದು ಹುಟ್ಟುಹಬ್ಬದ ಅಂಗವಾಗಿ ಅವ್ರದ್ದು ವೈಯಕ್ತಿಕ ವಿಚಾರ ಏನೇ ಕಷ್ಟ ಇದ್ರೂ ಕೂಡ ಪುನೀತ್ ರಾಜ್ಕುಮಾರ್ ಹುಟ್ಟುಹಬ್ಬದ ಅಂಗವಾಗಿಯೇ ಕಾರ್ಯಕ್ರಮ ಮಾಡಬೇಕು ಸರ್ ಅಂತ ಕೇಳಿಕೊಂಡ್ರು. ಆಯ್ತಮ್ಮ ಅಂತ ಹೇಳಿದೆ. ಆ ಒಂದು ಅವರ ಆದರ್ಶ ನಮ್ಗೆಲ್ರಿಗೂ ಸ್ವಲ್ಪ ಬರಲಿ. ಎಲ್ಲರೂ ಪುನೀತ್ ರಾಜ್ಕುಮಾರ್ ಅವ್ರನ್ನ ನೆನೆದು ಅವರ ದಿನಚರಿ, ಅವರ ಕಾರ್ಯವೈಖರಿ, ಅವರ ನೀಡ್ತಕ್ಕಂಥ ಮಾರ್ಗದರ್ಶನದಲ್ಲಿ ನಾವೆಲ್ಲರೂ ಬಾಳಾಟ ಮಾಡೋಣ ಮತ್ತು ಸಂಗೀತದಲ್ಲಿ ಆನಂದ ಪಡೆಯೋಣ ಅಂತ ಹೇಳಿ ನಾನು ಎರಡು ಮಾತನ್ನ ಮುಗಿಸ್ತೀನಿ.
ಒಂದು ನಿಮಿಷ, ಶಿವಪ್ರಸಾದ್ ಅವರು ನಮ್ಮ ಪುನೀತ್ ಅವ್ರ ಬಗ್ಗೆ ಒಂದು ಎರಡು ಕವನ ಓದ್ತಾರೆ, ಕೇಳಿಸ್ಕೊಳ್ಳಿ.
Thank you madam ಅವಕಾಶ ಕೊಟ್ಟಿದ್ದಕ್ಕೆ. ಶೀರ್ಷಿಕೆ ಬಂದು ಮರೆಯಾದ ಕರ್ನಾಟಕ ರತ್ನ ಡಾಕ್ಟರ್ ಪುನೀತ್ ರಾಜ್ಕುಮಾರ್. ಇದು ಒಂದು ಶೀರ್ಷಿಕೆ. ಓ ಪುನೀತ, ಎರಡು ಕಣ್ಣುಗಳ ರತ್ನ ನೀನು. ಓ ಪುನೀತ, ಎರಡು ಕಣ್ಣುಗಳ ರತ್ನ ನೀನು. ನಿನಗೆ ಕರ್ನಾಟಕ ರತ್ನ ಈ ಸಾಲು ನಿನಗೆ ಸಾಲದು. ಈ ಕರ್ನಾಟಕ ರತ್ನ ಈ ಸಾಲು ನಿನಗೆ ಸಾಲದು. ಓ ವೀರಗನ್ನಡಿಗನೇ, ಓ ನಟ ಸಾರ್ವಭೌಮನೇ, ಓ ಯುವರತ್ನನೇ, ಓ ಪುನೀತ ನೀನು. ಓ ಗಂಧದ ಗುಡಿಯೇ ಪುನೀತ ಪರ್ವ ನೀನು. ಓ ಗಂಧದ ಗುಡಿಯೇ ಪುನೀತ ಪರ್ವ ನೀನು. ಕಾಡನ್ನು ಬೆಳೆಸಿ, ಕಾಡನ್ನು ಉಳಿಸಿ, ವನ್ಯಜೀವಿಗಳನ್ನು ಸಂರಕ್ಷಿಸಿ ಎಂದು ಸಂದೇಶ ನೀಡುವೆ ನೀನು. ಕನ್ನಡಿಗರ ಆಸ್ತಿ ನೀನು, ಕನ್ನಡಿಗರ ಹೃದಯದಲ್ಲಿ ನೆಲೆಸಿರುವೆ ನೀನು. ಕನ್ನಡಿಗರ ಆಸ್ತಿ ನೀನು, ಕನ್ನಡಿಗರ ಹೃದಯದಲ್ಲಿ ನೆಲೆಸಿರುವೆ ನೀನು. ನಗುವೇ ನಿನ್ನ ಮುಖದ ಮೇಲಿನ ಆಭರಣ, ಸಮಾಜ ಸೇವೆಯೇ ನಿನ್ನ ಜೀವನ. ನಗುವೇ ನಿನ್ನ ಮುಖದ ಮೇಲಿನ ಆಭರಣ, ಸಮಾಜ ಸೇವೆಯೇ ನಿನ್ನ ಜೀವನ. ಅಪ್ಪನಂತೆಯೇ ಸಾವಿನಲ್ಲೂ ಸಹ ಸಾರ್ಥಕತೆ ಮೆರೆದು, ಅದರಂತೆಯೇ ನೀವು ಸಹ ಸಾವಿನಲ್ಲೂ ಸಹ ಸಾರ್ಥಕತೆ ಮೆರೆದು ನಿಮ್ಮ ನೇತ್ರಗಳನ್ನು ದಾನ ಮಾಡಿರುವರು. ಯೋಗವು ಒಮ್ಮೆ ಬರುವುದು ನಮಗೆ, ಯೋಗ್ಯತೆ ಉಳಿಯುವುದು ಒಂದೇ ಇತಿಹಾಸದವರೆಗೆ. ಯೋಗವು ಒಮ್ಮೆ ಬರುವುದು ನಮಗೆ, ಯೋಗವೇ ಬಂದು ಉಳಿಯುವುದು ಇತಿಹಾಸದವರೆಗೆ ಎಂದು ಇಡೀ ವಿಶ್ವಕ್ಕೆ ಸಂದೇಶ ಸಾರಿದ ಓ ಪುನೀತ. ಧನ್ಯವಾದಗಳು.
ತುಂಬ ಚೆನ್ನಾಗಿದೆ. Thank you.
Thank you so much sir.
Hello hello ನಮ್ಮ ಆ ಪುನೀತ್ ರಾಜ್ಕುಮಾರ್ದ ಒಂದು ಒಂದು ಗೀತೆ ಹಾಕ್ಬಿಡಿ, ನಂತರ ಗೋಪಾಲ್ ಅವರು ಹಾಡ್ತಾರೆ.
ದೊಡ್ಡತನದಲ್ಲಿ.